ಎಡ್ವರ್ಡ್ ಡಿಸೋಜರ್ ಅವರು ಅತ್ಯಂತ ಕ್ರಿಯಾಶೀಲ ಒಬ್ಬ ಶಿಕ್ಷಕ.
Happy and you say hurray!
ಶಿಕ್ಷಕರಲ್ಲಿ ನಾನು ತಿಳಿದ ಮಟ್ಟಿಗೆ ದೇಹದಾನ ಮಾಡಿದಂತವರು ಯಾರು ಇಲ್ಲ, ನೇತ್ರದಾನ ಮಾಡಿದವರು ಇರ್ಬೋದು.
ಎಲ್ಲ ಸರ್ ಮಸೀದಿಗೆ, ಚರ್ಚಿಗೆ ಎಲ್ಲ ಕರ್ಕೊಂಡು ಹೋದ್ರು. ಅಲ್ಲಿ ಗುರುಗಳೆಲ್ಲ ನಮಗೆ ಪರಿಚಯ ಮಾಡಿದ್ರು.
ನಮ್ಮ ಈ ಒಂದು ಮಂದಿರಕ್ಕೆ ಅವರೆಲ್ಲ ಮಕ್ಕಳನ್ನು ಕರ್ಕೊಂಡು ಬಂದಾಗ ಬಹಳ ಸಂತೋಷ.
ಭಾರತ ಒಂದು ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿದಂತಹ ದೇಶ.
ಪ್ರೀತಿ ಎಂಬುದು ಎಲ್ಲರಿಗೋಸ್ಕರ ಇರುವುದು. ಅಲ್ಲಿ ಯಾರಿಗೆ ಜಾತಿ ಮತ ಭೇದ ಏನೂ ಇಲ್ಲ.
ನನಗೆ ಮುಖ್ಯವಾಗಿ ಏನಂತ ಹೇಳಿದ್ರೆ, ಈ ಮಕ್ಕಳೆಂದ್ರೆ ದೇವರು. ನಾನು ಆ ಮಕ್ಕಳ ಮುಖದಲ್ಲಿ ದೇವರನ್ನು ಕಾಣೋದು.
ಇಲ್ಲಿ ದಾಖಲಾಗುವಂತ ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ, ಉಚಿತ ಬ್ಯಾಗ್, ID, tie belt ಎಲ್ಲವನ್ನು ಉಚಿತವಾಗಿ ಕೊಡುವಂತ ಒಂದು ಕಾರ್ಯ ಯೋಜನೆ ಇದೆ.
ಸ್ಕಾಲರ್ಶಿಪ್ ಪ್ರತಿಯೊಂದು ಮಗುವಿಗೆ ಕೂಡ ಸಿಗುವಾಗೆ ಮಾಡ್ತಾರೆ.
ಹೀಗೂ ಉಂಟೆ ಎನ್ನುವ ಹಾಗೆ ಅವರು ಆ ಶಾಲೆಯನ್ನ ಮಾಡಿದ್ದಾರೆ.
ಹಲೋ, ನಮಸ್ಕಾರ ವೀಕ್ಷಕರೇ, ವಾರ್ತಾ ಭಾರತಿಯಲ್ಲಿ ನಿಮಗೆ ಸ್ವಾಗತ. ನಾನು ಅವಿನಾಶ್. ನಮ್ಮ ಇವತ್ತಿನ ಈ ಸ್ಪೆಷಲ್ ಸ್ಟೋರಿನಲ್ಲಿ ಫೀಚರ್ ಆಗುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯ Belthangady ತಾಲೂಕಿನ ಕಟ್ಟದಬೈಲು ಅಂತ ಒಂದು ಸುಂದರ ಹಳ್ಳಿಗಾಡಿನ ಪ್ರದೇಶದಲ್ಲಿರುವ ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕರೊಬ್ಬರ ಕಥೆ ಇದೆಯಲ್ಲ, ಇದು ತುಂಬಾ ತುಂಬಾ ವಿಭಿನ್ನವಾಗಿದೆ. ಹೆಸರು ಇವ್ರದ್ದು Edward D'souza ಅಂತ. ಇವ್ರು ಎಂತ ಫ್ಯಾಂಟಾಸ್ಟಿಕ್ ಕೆಲಸ ಮಾಡ್ತಾ ಇದ್ದಾರೆ ಗೊತ್ತಾ? ತಮ್ಮ ಶಾಲೆಯಿಂದ ಹೊರ ಹೋಗುವಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಅವರು ಭಾವೈಕ್ಯ ಹೊರಸಂಚಾರ ಅಂತ ಒಂದು ಟ್ರಿಪ್ ಅನ್ನು ಆರ್ಗನೈಸ್ ಮಾಡ್ತಾರೆ. ಅದರ ಖರ್ಚು ವೆಚ್ಚಗಳನ್ನೆಲ್ಲ ಇವರೇ ಭರಿಸ್ತಾರೆ. ಮಂದಿರ, ಮಸೀದಿ, ಚರ್ಚ್ಗಳಿಗೆ ಕರ್ಕೊಂಡು ಹೋಗಿ ಅಲ್ಲಿನ ಧರ್ಮಗುರುಗಳ ಮುಖಾಂತರ ಮಮತೆ, ಸಮತೆ, ಏಕತೆ ಮತ್ತು ಸತ್ಪ್ರಜೆಯಾಗಿ ಒಬ್ಬ ವಿದ್ಯಾರ್ಥಿ ಹೇಗೆ ಬಾಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಅವರಿಂದ ಮಾರ್ಗದರ್ಶನವನ್ನು ಕೊಡಿಸ್ತಾರೆ. ಇಷ್ಟು ಮಾತ್ರ ಅಲ್ಲ, ತಮ್ಮ ಸೇವೆಯ ಅವಧಿಯ ಉದ್ದಕ್ಕೂ ಕೂಡ ಅವರು ಸುಮಾರು 15ಕ್ಕೂ ಹೆಚ್ಚು ಸೃಜನಶೀಲ ಚಟುವಟಿಕೆಗಳನ್ನ ಕೈಗೊಂಡಿರೋ ಕಾರಣಕ್ಕಾಗಿ ಅವರು ತಮ್ಮ ಸಹೋದ್ಯೋಗಿಗಳು ಮಾತ್ರ ಅಲ್ಲ, ಹಿರಿಯ ಅಧಿಕಾರಿಗಳು ಮಾತ್ರ ಅಲ್ಲ, ಇಡೀ ಊರಿನ ಜನರ ಮನಸ್ಸಿನಲ್ಲಿ ವಿಶೇಷವಾದಂತಹ ಸ್ಥಾನವನ್ನ ಪಡ್ಕೊಂಡಿದ್ದಾರೆ. ಅವ್ರನ್ನ ಕಾಣಿಕೆ ಡಬ್ಬಿ ಮಾಸ್ಟ್ರು ಅಂತಾನೂ ಕರೀತಾರೆ. ಯಾಕೆ ಕರೀತಾರೆ ಇದೆಲ್ಲವನ್ನ ನೋಡ್ಬೇಕು ಈ ಸ್ಪೆಷಲ್ ಸ್ಟೋರಿನಲ್ಲಿ.
ಅವರು ಈ ಶಾಲೆಗೆ ಬಂದ ಮೇಲೆ ಅವರ ವಿನೂತನವಾಗಿರುವಂತ ಮತ್ತು ವಿಶಿಷ್ಟಪೂರ್ಣವಾಗಿರುವಂತ ಯೋಜನೆಗಳು ಅದು ಅನುಷ್ಠಾನಗೊಳಿಸೋದ್ರ ಮೂಲಕವಾಗಿ ಇಲ್ಲಿಯ ವಿದ್ಯಾರ್ಥಿಗಳಿಗೆ ಮತ್ತು ಪೋಷಕರಿಗೆ, SDMC ಅವರಿಗೆ ಅವರ ಬಗ್ಗೆ ಅಭಿಮಾನ ಇನ್ನೂ ಹೆಚ್ಚಾಯಿತು.
ನನಗೆ ಮುಖ್ಯವಾಗಿ ಏನಂತ ಹೇಳಿದ್ರೆ, ಈ ಮಕ್ಕಳೆಂದ್ರೆ ದೇವರು. ನಾನು ಆ ಮಕ್ಕಳ ಮುಖದಲ್ಲಿ ದೇವರನ್ನು ಕಾಣೋದು. ಆ ದೇವರನ್ನು ನನಗೆ ಪ್ರತ್ಯಕ್ಷವಾಗಿ ಕಾಣ್ಲಿಕ್ಕೆ ಆಗುದಿಲ್ಲ. ಅದರ ಬದಲಿಗೆ ಈ ಮಕ್ಕಳ ಮುಖದಲ್ಲಿ ನಾನು ಪ್ರತಿ ದಿವಸ ದೇವರನ್ನು ಕಾಣ್ತೇನೆ.
ಈ ಭಾವೈಕ್ಯತಾ ಹೊರಸಂಚಾರ ಅನ್ನುವಂಥದ್ದು ಅದು 7ನೇ ತರಗತಿಯಿಂದ ಹೊರ ಹೋಗುವ ವಿದ್ಯಾರ್ಥಿಗಳನ್ನು ಅವರು ಏಪ್ರಿಲ್ ತಿಂಗಳಿನ ಒಂದು ದಿನ ಇಲಾಖೆ ಅನುಮತಿ ಮತ್ತು ಪೋಷಕರ ಒಪ್ಪಿಗೆ ಮೇರೆ ಕರ್ಕೊಂಡು ಹೋಗ್ತಾರೆ. ಆ ವಿದ್ಯಾರ್ಥಿಗಳಲ್ಲಿ ಸರ್ವಧರ್ಮದ ಸಮಭಾವದ ಒಂದು ಭಾವನೆಯನ್ನು ಮೂಡಿಸಲಿಕ್ಕೆ ಅವರು ಬಹಳಷ್ಟು ಪ್ರಯತ್ನ ಮಾಡಿದ್ದಾರೆ. ಇದು ಪೋಷಕರಲ್ಲಿ ಕೂಡ ಒಂದು ಬಹಳ ಖುಷಿ ಕೊಟ್ಟಿದೆ. ಅದು ನಿತ್ಯ ನಿರಂತರವಾಗಿ ಪ್ರತಿ ವರ್ಷ ಅವರು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತಾ ಬರ್ತಾ ಇದ್ದಾರೆ.
ನನಗೆ ನನ್ನ ಅಪ್ಪ ಕೂಡ ಶಿಕ್ಷಕರಾಗಿದ್ರು. ನಾನು ಚಿಕ್ಕವನು ಇರುವಾಗಲೇ ಎಲ್ಲರನ್ನು ಪ್ರೀತಿಯಿಂದ ನೋಡ್ಬೇಕು, ಎಲ್ಲ ಧರ್ಮದವರ ಜಾತಿ ಇರ್ಬೋದು, ಎಲ್ಲರನ್ನು ಚೆನ್ನಾಗಿ ನೋಡ್ಕೊಳ್ಬೇಕಂತ ಹೇಳ್ತಿದ್ರು. ಹಾಗಾಗಿ ನಮ್ಗೆ ಚಿಕ್ಕ ಪ್ರಾಯದಿಂದಲೇ ಈ ಪ್ರೇರಣೆ ಬಂತು. ಎರಡನೇದಾಗಿ ನಮ್ದು ತಂದೆಯವರು ಅಧ್ಯಾಪಕರಾಗಿದ್ರು ಕೂಡ ನಮ್ದು ಒಂದು ದೊಡ್ಡ ಕುಟುಂಬ, ತುಂಬಾ ಬಡತನದಿಂದಾಗಿ ನಮ್ಗೆ ಆ ಸಮಯದಲ್ಲಿ ಶಾಲೆಗೆ ಹೋಗುವ ಪುಸ್ತಕಗಳನ್ನು ತಗೊಳ್ಳಿಕ್ಕೆ ಇರ್ಬೋದು, ಅಥವಾ ಒಂದು ಚೀಲ ಕೂಡ ನಮ್ಮಲ್ಲಿ ಸರಿಯಾಗಿರ್ಲಿಲ್ಲ.
ಅವರು ಒಂದೊಂದು ರೂಪಾಯಿಯಂತೆ ಸಂಗ್ರಹ ಮಾಡ್ತಿದ್ರು. ಯಾವುದಕ್ಕೆ ಅಂತೇಳಿ ಈ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಈ 1 ರೂಪಾಯಿಯನ್ನ ಸಂಗ್ರಹ ಮಾಡಿರುವುದನ್ನ ಅವರು ಒಂದು ನಿಧಿಯನ್ನಾಗಿ ಮಾಡ್ತಾರೆ. ನಿಧಿಯನ್ನಾಗಿ ಮಾಡಿ ಈ ನಮ್ಮ ಶಾಲೆಯಲ್ಲಿ 1ರಿಂದ 7ನೇ ತರಗತಿಯವರೆಗೆ ಕಲಿತಂತಹ ವಿದ್ಯಾರ್ಥಿಗಳಿಗೆ PUCಯ ನಂತರದ ಅವರ ಉನ್ನತ ಶಿಕ್ಷಣಕ್ಕೆ ಒಂದು ಸಹಾಯ ಆಗ್ಲಿ ಅಂತೇಳಿ ರೂಪಾಯಿ 5,000ದಂತೆ 3 ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಕ ಧನವನ್ನ ನೀಡ್ತಾ ಇದ್ರು. ಆಯ್ದಂತಹ ಕೆಲವು ಮನೆಗಳಿಂದ 100-100 ರೂಪಾಯಿ ಅಂತೆ ತಿಂಗಳಿಗೆ ನಾವು ಸಂಗ್ರಹ ಮಾಡಿರ್ತೇವೆ. ಈ ಒಂದು ನಿಧಿಯನ್ನ ಈ ಶಾಲೆಯಲ್ಲಿ ಕಲಿಸ್ಲಿಕ್ಕೆ ಅಧ್ಯಾಪಕರ ಕೊರತೆ ಇತ್ತು. ಇನ್ನು ಆ ಕೊರತೆಗೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ಓರ್ವ ಗೌರವ ಶಿಕ್ಷಕಿಗೆ ಒಂದು ಗೌರವ ಸಂಭಾವನೆ ನೀಡಲಿಕ್ಕೆ ಈ ಹಣವನ್ನ ಉಪಯೋಗ ಮಾಡ್ತಾರೆ. ಸ್ಕಾಲರ್ಶಿಪ್ ಪ್ರತಿಯೊಂದು ಮಗುವಿಗೆ ಕೂಡ ಸಿಗುವಾಗೆ ಮಾಡ್ತಾರೆ.
ಅಥವಾ ಕೆಲವೊಮ್ಮೆ ನಮ್ಗೆ ಊಟಕ್ಕೂ ಕಷ್ಟ ಆಗ್ತಿತ್ತು. ಅಂತ ಬಡತನದಲ್ಲಿ ನಾವು ಬದುಕಿದ ಕಾರಣ ನಮ್ಗೆ ಈ ಬಡತನದ ಏನು ಬೆಲೆ ಸರಿ ಗೊತ್ತಿದೆ. ಹಾಗಾಗಿ ಈ ಮಕ್ಕಳು ಕೈಯಲ್ಲಿ ಪ್ಲಾಸ್ಟಿಕ್ ಇಟ್ಕೊಂಡು ಬರುವುದು, ಅಥವಾ ಪುಸ್ತಕಗಳಿಲ್ಲದೆ ಸರ್ ನಾವು ಪುಸ್ತಕ ಇಲ್ಲ ಸರ್, ಪೆನ್ ಇಲ್ಲ, ಪೆನ್ಸಿಲ್ ಇಲ್ಲ ಅಂತ ಹೇಳುವಾಗ ಈ ಯಾವುದಕ್ಕೂ ಕೂಡ ನಮ್ಮ ಶಾಲೆಗೆ ಬರುವಂತ ನನ್ನ ಕೈ ಕೆಳಗಿರುವಂತ ಎಲ್ಲ ಮಕ್ಕಳು ಕೂಡ ಅವರ ಕೈಯಲ್ಲಿ ಒಂದು ಪುಸ್ತಕ ಇಲ್ಲದೆ ಇರಬಾರ್ದು, ಅವರು ಹರಿದಂತಹ ಚೀಲವನ್ನು ಇಟ್ಕೊಂಡು ಬರಬಾರ್ದು. ಅದೇ ರೀತಿಯಲ್ಲಿ ಅವರು ಒಂದು ಒಳ್ಳೆ ರೀತಿಯಲ್ಲಿ ಬದುಕಬೇಕು, ಬಾಳ್ಬೇಕು, ಎಲ್ಲರ ಜೊತೆಯಲ್ಲಿ ಅವರು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬದುಕಬೇಕೆಂಬುದೇ ನನ್ನ ಉದ್ದೇಶ.
ಹಲವಾರು ವಿಶಿಷ್ಟ ಅಪೂರ್ವ ಯೋಜನೆಗಳನ್ನ ತಮ್ಮ ಶಾಲೆಯಲ್ಲಿ ಅಳವಡಿಸಿ ಒಂದು ಮಾದರಿಯಾಗಿದ್ದಾರೆ. ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ ತಂದು ಕೊಟ್ಟಿದ್ದಾರೆ. ಅರ್ಹವಾಗಿಯೇ ಅವರಿಗೆ ರಾಜ್ಯ ಪ್ರಶಸ್ತಿ ಹಾಗೂ ಹಲವಾರು ಪ್ರಶಸ್ತಿಗಳು ಅವರನ್ನು ಅರಸಿಕೊಂಡು ಬಂದಿವೆ. ಸ್ವಚ್ಛ ಊರು ಸ್ವಚ್ಛ ಶಾಲೆ ಅಂತ ಹೇಳ್ಕೊಂಡು ಶಾಲೆಗಳಲ್ಲಿ ಸ್ವಚ್ಛವಾಗಿಟ್ಟುಕೊಳ್ಳುವುದರ ಮೂಲಕ ಮನೆಯನ್ನು ಕೂಡ ಸ್ವಚ್ಛವಾಗಿಟ್ಟುಕೊಳ್ಳುವಂಥದ್ದು, ಮಕ್ಕಳಿಗೆ ಮನೆಯಿಂದಲೇ ಪ್ಲಾಸ್ಟಿಕ್ ಅನ್ನ ಶಾಲೆಗೆ ತಂದು ಶಾಲೆಯ ಮೂಲಕ ಇದಕ್ಕೆ ಒಂದು ಗ್ರಾಮ ಪಂಚಾಯತಿಗೆ ಕೊಡೋದ್ರ ಮೂಲಕ ಸ್ವಚ್ಛ ಗ್ರಾಮ ಯೋಜನೆ ಮಾಡುವಂಥದ್ದು, ಮಕ್ಕಳಿಗೆ ಯಕ್ಷಗಾನ ಕಾರ್ಯಕ್ರಮವನ್ನ ಅಂದ್ರೆ ಯಕ್ಷಗಾನ ಟ್ರೈನಿಂಗ್ ಅನ್ನು ಕೊಡುವಂತಹ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈ ರೀತಿ ಹಲವಾರು ಜಿಲ್ಲಾ ರಾಜ್ಯ ಪ್ರಶಸ್ತಿಗಳು ಅವರನ್ನ ಅರಸಿಕೊಂಡು ಬಂದಿವೆ. ಅರ್ಹವಾಗಿ ಹೀಗೂ ಉಂಟೆ ಎನ್ನುವ ಹಾಗೆ ಅವರು ಆ ಶಾಲೆಯನ್ನ ಮಾಡಿದ್ದಾರೆ.
ಮೊದಲು ನಾವು ಮಸೀದಿಗೆ ಹೋದ್ವಿ. ಅಲ್ಲಿರುವ ಧರ್ಮದ ಒಳ್ಳೊಳ್ಳೆ ವಿಚಾರಗಳು ಮತ್ತೆ ಅಲ್ಲಿರುವ ಆಚಾರ ವಿಚಾರ ಎಲ್ಲ ತಿಳಿಸಿದ್ರು. ನಂತರ ನಾವು ಗುರು ರಾಘವೇಂದ್ರ ಅವರ ಮಠಕ್ಕೆ ಹೋದ್ವಿ. ಅಲ್ಲಿ ಸಹ ಒಳ್ಳೊಳ್ಳೆ ವಿಚಾರ ಮತ್ತೆ ಅಲ್ಲಿರುವ ಆಚಾರ ವಿಚಾರ ಎಲ್ಲ ಚೆನ್ನಾಗಿ ತಿಳಿಸಿದ್ರು.
ಎಲ್ಲ ಸರ್ ಮಸೀದಿಗೆ, ಚರ್ಚಿಗೆ ಎಲ್ಲ ಕರ್ಕೊಂಡು ಹೋದ್ರು. ಅಲ್ಲಿ ಗುರುಗಳೆಲ್ಲ ನಮಗೆ ಪರಿಚಯ ಮಾಡಿದ್ರು.
ಅವರು ಹೇಳಿದ್ರು ಎಲ್ಲರೊಟ್ಟಿಗೆ ಬಾಳಿ ಅಂತ. ಮತ್ತೆ ನಮ್ಮನ್ನು ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋದ್ರು ಸರ್. ಅಲ್ಲಿ ವಸ್ತು ಸಂಗ್ರಹಾಲಯಕ್ಕೆಲ್ಲ ಕರ್ಕೊಂಡು ಹೋದ್ರು. ಅಲ್ಲಿ ಆನೆ ಮತ್ತೆ ವಾಹನಗಳ ಹಿಂದಿನ ವಾಹನಗಳನ್ನೆಲ್ಲ ತೋರಿಸಿದ್ರು. ನಮ್ಗೆ ತುಂಬಾ ಖುಷಿ ಆಯ್ತು ಎಲ್ಲರೊಟ್ಟಿಗೆ ಹೋದದ್ದು.
ಶಿಕ್ಷಕರಲ್ಲಿ ನಾನು ತಿಳಿದ ಮಟ್ಟಿಗೆ ಆ ದೇಹದಾನ ಮಾಡಿದಂತವರು ಯಾರು ಇಲ್ಲ, ನೇತ್ರದಾನ ಮಾಡಿದವರು ಇರ್ಬೋದು. ಸಂಪೂರ್ಣ ದೇಹವನ್ನ ದಾನ ಮಾಡಿದ್ದು ಅದು ಕೂಡ ವಿದ್ಯಾರ್ಥಿಗಳ ಒಂದು ಅಧ್ಯಯನಕ್ಕೆ ಸಹಕಾರಿಯಾಗ್ಲಿ ಅನ್ನುವ ದೃಷ್ಟಿಯಿಂದ ಅವರು ತಮ್ಮ ದೇಹವನ್ನ ದಾನ ಮಾಡಿದ್ದಾರೆ. ಫಾದರ್ ಮುಲ್ಲರ್ ಸಂಸ್ಥೆಯ ಜೊತೆ ಅವರು ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ. ಇದು ಕೂಡ ಅನೇಕ ಜನರಿಗೆ ಪ್ರೇರಣೆ ಆಗಿದೆ. ಅದರ ಮೂಲಕವಾಗಿ ಒಂದು 13 ಜನ ಅವರ ಕುಟುಂಬದವರು, ಅವರ ಸ್ನೇಹಿತರು ಕೂಡ ಆ ಒಂದು ದೇಹದಾನ ಮಾಡ್ಲಿಕ್ಕೆ ಒಂದು ಇವರು ಪ್ರೇರಣೆ ಆಗಿದ್ದಾರೆ ಅನ್ನುವಂಥದ್ದು. ಈ ಸಂಸ್ಥೆಯಲ್ಲಿ ಕಲಿಯುವಂತ ಒಬ್ಬ ಆಕಾಶ್ ಅನ್ನುವಂಥ ಒಂದು ವಿಕಲಚೇತನ ವಿದ್ಯಾರ್ಥಿ, ಆ ವಿದ್ಯಾರ್ಥಿ ಮರಣ ಹೊಂದಿದಂತ ಸಂದರ್ಭದಲ್ಲಿ ಅವನ ಒಂದು ನೆನಪು ಸಂಸ್ಥೆಯಲ್ಲಿ ಶಾಶ್ವತವಾಗಿ ನೆನಪುಳಿಬೇಕು ಅನ್ನೋ ದೃಷ್ಟಿಯಿಂದ ಆಕಾಶ್ ಜಯಂತಿ ಅಂತ ಅಕ್ಟೋಬರ್ 2ನೇ ತಾರೀಕು ಗಾಂಧಿ ಜಯಂತಿಯ ಜೊತೆಗೆ ಆಕಾಶ್ ಜಯಂತಿಯನ್ನ ಪ್ರತಿ ವರ್ಷ ಆಚರಣೆ ಮಾಡ್ತಾ ಬರ್ತಿದ್ದಾರೆ. ಇನ್ನೊಂದು ವಿಶಿಷ್ಟ ಯೋಜನೆ ಏನು ಅಂತ ಹೇಳಿದ್ರೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಕ್ಷರದಾಸೋಹ ಕಾರ್ಯಕ್ರಮ ನಡೀತದೆ. ಅಕ್ಷರದಾಸೋಹ ಸಿಬ್ಬಂದಿಗಳಿಗೆ ಅವರು ನಿವೃತ್ತಿ ಹೊಂದಿದ ನಂತರ ಅವರ ಜೀವನ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಕಾರ್ಯನಿರ್ವಹಿಸುವಂತ ಅಡುಗೆ ಸಿಬ್ಬಂದಿಯವರಿಗೆ ಪಿಂಚಣಿ ಯೋಜನೆಯನ್ನು ಕೂಡ ಜಾರಿಗೆ ತಂದದ್ದು. ಇದು ರಾಜ್ಯದಲ್ಲಿ ಪ್ರಪ್ರಥಮ. ಇದು.
ಈ ಒಂದು ನಮ್ಮ ಈ ಸಂಸ್ಥೆಯಲ್ಲಿ ಕಟ್ಟದ ಬೈಲು ಗೌರ್ಮೆಂಟ್ ಶಾಲೆಯ HM ಆದ ಶ್ರೀಮಾನ್ ಎಡ್ವರ್ಡ್ ಸರ್ ಅವರು ಈ ಒಂದು ಕಾರ್ಯಕ್ರಮ ಹಲವಾರು ವರ್ಷಗಳಿಂದ ನೆರವೇರಿಸಿಕೊಂಡು ಬಂದು ಒಂದು ಗೌರ್ಮೆಂಟ್ ಶಾಲೆಯಲ್ಲಿ ನಮ್ಮ ಈ ಒಂದು ಮಂದಿರಕ್ಕೆ ಅವರೆಲ್ಲ ಮಕ್ಕಳನ್ನು ಕರ್ಕೊಂಡು ಬಂದಾಗ ಬಹಳ ಸಂತೋಷ. ಅವರು ಬಹಳಷ್ಟು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ತಮ್ಮೆಲ್ಲರ ಜೊತೆಯಲ್ಲಿ ಸೇರಿಕೊಂಡು ಎಲ್ಲ ಮಕ್ಕಳು ಒಂದೇ ರೀತಿಯಿಂದ ಬೆಳೆದು ಭಾರತ ದೇಶದಲ್ಲಿ ಸರ್ವಧರ್ಮೀಯರು ಒಂದು ಎದ್ದುಕೊಂಡು ಬಂದು ಭಾರತ ದೇಶವನ್ನು ಮುಂದುವರಿಸುವ ದೃಷ್ಟಿಯಿಂದ ಮಕ್ಕಳಿಗೆ ಒಳ್ಳೆಯ ಒಂದು ಕಾರ್ಯಕ್ರಮವಾಗಲಿ ಸತ್ಸಂಗವಾಗಲಿ ತಿಳಿಸಿಕೊಡ್ತಾ ಇದ್ದಾರೆ.
ಭಾವೈಕ್ಯ ಸಂಚಾರ ಎಂಬ ಮಹತ್ತಾದ ಕಾರ್ಯವನ್ನ ನಮ್ಮ ಎಡ್ವರ್ಡ್ ಸರ್ ಅವರು ಕೈಗೊಂಡಿರುವುದು. ವಿವಿಧ ಧರ್ಮಗಳಿಂದ ಬಂದಂತಹ ಮಕ್ಕಳಿಗೆ ಇಂತಹ ಒಂದು ಪ್ರವಾಸ ಕೈಗೊಳ್ಳುವುದರೊಂದಿಗೆ ಅವರ ಮನದಲ್ಲಿ ಯಾವೆಲ್ಲ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗ್ತಾರೋ ಅಂತಹ ಧರ್ಮಗಳ ಬಗ್ಗೆ ಅರಿವನ್ನ ಮೂಡಲು ಕಾರಣವಾಗ್ತದೆ.
ಭಾವೈಕ್ಯ ಸಂಚಾರ ಇದು ಭಾರಿ ಖುಷಿಯಾಗಿದೆ. ಪ್ರತಿ ವರ್ಷವೂ ಮಕ್ಕಳು ನಮ್ಮ ಈ ಕ್ರೈಸ್ತ ದೇವಾಲಯಕ್ಕೆ ಸಂದರ್ಶನವನ್ನು ಮಾಡುವಾಗ ಆ ಮಕ್ಕಳಲ್ಲಿ ಎಲ್ಲ ಧರ್ಮದವರು ಇದ್ದಾರೆ. ನಮಗೆ ಪ್ರಪ್ರಥಮವಾಗಿ ಭಾರಿ ಖುಷಿಯಾಗಿದೆ. ಪ್ರೀತಿ ಎಂಬುದು ಎಲ್ಲರಿಗೋಸ್ಕರ ಇರುವುದು. ಅಲ್ಲಿ ಯಾರಿಗೆ ಜಾತಿ ಮತ ಭೇದ ಏನೂ ಇಲ್ಲ.